ಓಕೆ ಸ್ನೇಹಿತರೆ, ನಮ್ಮ ಮನೆಗೆ ಯಾವಾಗಲೂ
ಬ್ಯಾಡ ಅಂದೀವ್ರಿ, ಅದ್ರ ಸಲಿಂದಾಗಿ.
ಹ್ಞೂ
ನೋಡು ಚಲೋ ಬೆಳ್ಳನೆ ಇತ್ತು.
ಅದಕ್ಕೆ ವಿಡಿಯೋ ಮಾಡ್ಕೊಂಬಂದ್ರಾಯ್ತು. ಆಯ್ತು, ಈಗ ನಾಳೆ ಕೊಟ್ರಿ ಅಂದ್ರೆ ಆಯ್ತು, ಅದ್ರ ಮಾರಿ ಸಿಗಂಗಿಲ್ಲ.
ಹ್ಞೂ
ಸಿಗಂಗಿಲ್ಲ, ಅದಕ್ಕೆ ಯವ್ವ ಮಾರಿ ಸಿಗೋದಿಲ್ಲ.
ಅದಕ್ಕೆ ಇದ್ರಾಗ ಯಾವಾಗಾದ್ರೂ ತೆಗೆದು ನೋಡಿದ್ರು ಎತ್ತಿನ ಕೂನಾರಿ ಉಳ್ಕೊತದ ಇದ್ರಾಗ.
ಹ್ಞೂ ಉಳ್ಕತ್ತದ ರೀ.
ಹ್ಞೂ.
ಹಂಗಂತೇಳಿ ವಿಡಿಯೋ ಮಾಡ್ಕೊಂಬಂದ್ರಾಯ್ತು ತಡಿಯವ್ವ. ನನಗೂ ಜೀವ ಹಳಾಳಾಯ್ತು, ಎತ್ತಿನ ಕೋಡ್ ಮುರಿದದ.
ಏನು ಮಾಡ್ತೀರಿ, ನಿನ್ನೆ ದೊಡ್ಡ ಹೈರಾಣ ನನಗೆ.
ಹಿರಿಯಣ್ಣ ಹಿರಿಯಣ್ಣ ಈಗ ಹೇಳಿಲ್ಲ ನೋಡಿ ಯವ್ವ.
ಪಾಪ ಏನು ಮಾಡ್ತೀರಿ, ಟೈಮ ಮನುಷ್ಯರಿಗಟ್ಟೆ ಅಲ್ಲ ದನಗಳ ಮ್ಯಾಗನು ಬರ್ತದೆ ನೋಡಿ, ಏನು ಮಾಡ್ತೀರಿ.
ಹ್ಞೂ
ದನಕ್ಕನ ಬಂದ ನೋಡ್ರಿ.
ಹ್ಞೂ
ಹ್ಞೂ
ಮತ್ತೆ ಇವತ್ತಂತ್ರ ಒಟ್ಟು ಮೇವ ಮೇಯ್ದಿಲ್ರಿ ದನ.
ಹ್ಞೂ ಹೆಂಗದು ಬ್ಯಾನಿ ಅದು, ಅದು ಹೆಂಗೆ ಮೇಯ್ತದ.
ಹ್ಞೂ
ಏನ್ರಿ ನಿನ್ನೆ ರಗತ ನೋಡ್ಬೇಕಾದ್ರೆ ನಮ್ಗಂತ್ರ ಕಣ್ಣೀರು ನೋಡಕ್ ಆಗಿಲ್ರಿ.
ಹ್ಞೂ
ಹ್ಞೂ ಅಯ್ಯಯ್ಯೋ
ನಾಳ್ದ ನೀರು ಕುಡ್ದಂಗೆ ಆತೈತ್ರಿ ಒಂದು ಸವನ.
ಆ ನಮೂನೆ ಆಗೈತೆ ರೀ.
ಶಿವ.
ಹಾಂ
ಹ್ಞೂ ನೋಡಿ.
ಹಂಗಾಗಿ ಇನ್ನು ಇನ್ನು ಇನ್ನೊಂದು ನಾಲ್ಕು ದಿನ ಬಿಟ್ರೂ ರೊಕ್ಕ ಆಗಲ್ಲ
ಹಾಂ
ಹ್ಞೂ ನೋಡ್ತಂದು ನೋಡ,
ಅಂತೇಳಿ ಬ್ಯಾಡ ಸುಮ್ಮನೆ. ಹ್ಞೂ ನೋಡ್ತದಲ್ಲ.
ಹಾಂ
ನೋಡ್ತಂದು ನೋಡ.
ಹ್ಞೂ ನೋಡವ್ವ.
ಎಣ್ಣೆ ಚಿಟ್ಟಿ ಅಂತ.
ಹ್ಞೂ
ಹ್ಞೂ
ನೋಡವ್ವ, ಮೋತಿ ಕಡೆ ನೋಡ್ತಿರಿ
ಹ್ಞೂ ನೋಡ್ತಂದು ನೋಡು. ಬ್ಯಾನ್ ಅನ್ನೋದು ಮನುಷ್ಯಗಟ್ಟೆ
ಮತ್ತು.
ಬ್ಯಾನಿ ಭಾಳ ಅದ್ರಿ ಅದು, ತ್ರಾಸ ಕಂಡಪಟ್ಟೆ
ಅಲ್ಲ, ಪ್ರಾಣಿಗಳಿಗೂ
ಹ್ಞೂ
ಆಗ್ಯದ್ರಿ.
ಅದಲ್ಲ.
ತಾಯಿ.
ಎಷ್ಟೋ ಒಂದ್ ಸ್ವಲ್ಪ ಖಾಲಿ ಮುಚ್ಚುಚ್ಚಿರಿ ಇದು ಮಾಡ್ತೀವಿ ರೀ,
ಹ್ಞೂ
ಹ್ಞೂ ಮತ್ತು ಏನು ಮಾಡ್ತೀರಿ.
ಅರ್ಧಕ್ಕರ್ಧ ಕೋಡ ಮುರಿದು ಬಿಟ್ಟದ್ರಿ.
ಹ್ಞೂ
ಓಕೆ ಸ್ನೇಹಿತರೆ, ನೋಡಿ ನಿನ್ನೆ ಹೊಲಕ್ಕೆ ಹೋದಂಥ ಎತ್ತು ಖಾಲಿ ಪೀಲಿ ಏನಿಲ್ಲದೆ ಸುಮ್ಮನೆ ಬಿದ್ದು ಈ ಥರ ಕೋಡ್ ಮುರ್ಕೊಂಡಿದೆ ಅಂತ ನೋಡ್ರಿ. ನೋಡ್ರಿ, ಮನುಷ್ಯನಿಗೆ ಅಷ್ಟೇ ಅಲ್ಲ, ಕಡ ಟೈಮ್ ಅನ್ನೋದು ಪ್ರಾಣಿಗಳಿಗೂ ಐತಿ ನೋಡ್ರಿ. ಎಂಥ ಚಂದ ಇಷ್ಟು ದೊಡ್ಡ ಎತ್ತು ನೋಡ್ರಿ, ಇಷ್ಟು ದೊಡ್ಡ ಎತ್ತಿದು.
ಹ್ಞೂ
ಇಂಥ ಎತ್ತು ಕೋಡ್ ಮುರಿದು ನೋಡ್ರಿ, ಜೂಮ್ ಹಾಕ್ತೀನಿ ನೋಡ್ರಿ, ಕೋಡ್ ಮುರಿದು ಬಿಟ್ಟೈತಿ, ಬಿದ್ದು ಕೋಡ್ ಮುರಿದೈತೆ ಅಂತ ನೋಡ್ರಿ. ಖಾಲಿ ಪೀಲಿ ಎಂಥ ಟೈಮ್.
ಓ ಸಣ್ಣ ದಾರಿಗೆ ಏನು ಅದೇನೇನು ಕೊಲ್ಲಾಗ ಹೋಗಿಲ್ಲ ಏನಿಲ್ಲ, ಸಾಪ್ ದಾರಿಗೆ ನೋಡ್ರಿ.
ಹಾಂ ನೋಡು, ಖಾಲಿ ಪೀಲಿ ಸೀದಾ ಇದ್ದಂಥ ಎತ್ತು ಏನು ತೊಡಗಲ್ಲ ಏನೂ ಅಲ್ಲ, ಸೀದಾ ಇದ್ದಂಥ ಎತ್ತು ಬಿದ್ದು ಹಿಂಗೆ ಕೋಡ್ ಮುರ್ಕೊಂಡು ಪಾಪ ಹಳ್ಯಾಳ ಅಂದ್ರೆ ಹಳೆ ರೈತನಿಗೆ ಬಲಗೈ ಇದು.
ಏನು ಸಾಕು ದಾರಿ ಏನು.
ಹ್ಞೂ ಬಲಗಾಲ್ರಿ.
ರೈತನಿಗೆ ಬಲಗೈ ನೋಡ್ರಿ ಎತ್ತು ಅನ್ನೋದು.
ಹಾಂ ಬಲಗೈ.
ಇದನ್ನ ಕೊಟ್ರ ಅಂತ ಇದು ಇದ್ರೆ ಏನು ಅವ್ರಿಗೇನು ಉಪಯೋಗ ಇಲ್ಲ.
ಎಣ್ಣೆ ಚಿಟ್ಟಿ.
ಅದು ಏನೇನು ಕೋಡೆ ಹೋಗೈತೆ ಅಂದ ಬಳಕ ಅದು ಉಪಯೋಗ ಇಲ್ಲ. ಅದು ಎತ್ತು ಎತ್ಕೊಂಡು ಸುಮ್ಮನೆ ಹಾಳಾಗುತ್ತೆ ಅಂತೇಳ್ಬಿಟ್ಟು ಕೊಟ್ರಂತ ಎತ್ತು ನಾಳೆ ತೊಗೊಂಡು ಹೋಗಕ್ಕೆ ಬರ್ತಾರಂತ. ಅದಕ್ಕೆ ನನಗೂ ಜೀವ ಹಳಾಳಾಯ್ತು. ಅಮ್ಮ ಅಂದ್ಲಲ್ಲ, ಜೀವ ಹಳಾಳಾಯ್ತು. ಅದಕ್ಕೆ ವಿಡಿಯೋ ಮಾಡ್ಕೊಂಡು ಹೋದ್ರಾಯ್ತು, ನೋಡಿದ್ರಾತು ಅಂತ ಹೇಳ್ಕೆ ಬಂದೆ ನೋಡ್ರಿ. ಈ ಥರ ಆಯ್ತು ನೋಡ್ರಿ ಪಾಪ.
ಮಯ ಮಯಣ ಫೋನಿಗೆ ಹೋದ್ರೆ ಏ ನಮ್ಮ ಎತ್ತು ಇಲ್ಲಿ ಅದ ನೋಡಿ, ಇಲ್ಲಿ ಅದ ಅಂತ ಅನ್ನಿಸ್ತದ.
ಹ್ಞೂ ಪಾಪ ಏನು ಮಾಡುತ್ತೆ, ಜೀವ ಹಳಾಳಾತದ. ಅದೇ ಈಗ ಮನುಷ್ಯ ಆಗಿತ್ತಂದ್ರೆ ಎಷ್ಟೆಲ್ಲ ದವಾಖಾನಿಗೆ ತೊಗೊಂಡು ತಿರ್ಗಾಡ್ತಿದ್ರು ಅದಕ್ಕೆ.
ಹ್ಞೂ ಹ್ಞೂ ಮತ್ತು ಯಾವ ನಮೂನೆ ಆತೈತಿ.
ಹಾಂ ಇದಲ್ಲ, ಎಲ್ಲಿ ಎಟ್ಟಕ್ಕೆ ರೊಕ್ಕ ಹೋಗಲ್ದ, ಖರ್ಚಲ್ಲಿ ಉಳಿಸ್ಕೋಬೇಕು, ಖರ್ಚಲ್ಲಿ ಉಳಿಸ್ಕೋಬೇಕು ಅನ್ನೋದು ಆತಿತ್ತು.
ಹಾಂ ಹಾಂ ಎಷ್ಟೋ ದಾ ಖರ್ಚು ಮಾಡಿ ತಿರುಗಾಡ್ತಿತ್ತು ಮೂಕ ಜನಿವಾರ.
ಯಪ್ಪ ಜೀವ ಒಂಥರ ಹೊಟ್ಯಾಗ ಕಲಸ್ದಂಗೆ ಆತದ ನನಗಂತೂ ಇಂಥದ್ದೆಲ್ಲ ನೋಡಿದ ಬಳಕ.
ಮತ್ತು ಹ್ಞೂ
ನೋಡಿ ಹೆಂಗೆ ನೋಡ್ತೈತಿ ನೋಡೋದು ಪಾಪ. ಹಿಂಗೈತೆ ನೋಡ್ರಿ ರೈತನ ಬದುಕು. ಚಂದಾಗ ರೈತನ ಬಲಗೈ ಅಂತ ಹೇಳ್ಬೋದು ಎತ್ತನ್ನೋದು. ಚಂದಾಗಿದ್ದು ಚಂದಾಗಿದ್ದಂಥ ಎತ್ತುಗಳು ಈ ಥರ ಆದಾಗ ಕೈನೇ ಮುರ್ದಂಗೆ ಒಂದು ರೈತನಿಗೆ.
ಹ್ಞೂ
ಪಾಪ.
ಅದಕ್ಕಂತೆ ಎಲ್ಲಾರು ಕಲ್ತು ಗೇದಿ ಕೊಟ್ಟು ಬಿಟ್ರು ನೋಡಿ.
ಇವ್ರದ್ದೇ ನೋಡ್ರಿ ಎತ್ತು. ಇಲ್ಲ, ಎತ್ತಿನ ಓನರ್ ಇಲ್ಲ, ಬಸಣ್ಣ ಅಂತ ಹೇಳಿಬಿಟ್ಟು ಅವರೆಲ್ಲ ಎಲ್ಲೋ ಹೊರಗೆ ಹೋಗ್ಯಾರಂತ. ಇವರೇ ನೋಡ್ರಿ ಎತ್ತು ಇವ್ರದೇ ಅದು. ದಿನಾ ಹೊಲಕ್ಕೆ ಹೊಡ್ಕೊಂಡು ಹೋಗ್ತಿದ್ರು. ಒಮ್ಮೆದೊಮ್ಮೆಲೆ ಈ ಥರ ಆಗೈತಿ. ಅವ್ರಿಗೂ ಜೀವ ಭಾಳ ಸಂಕಟ ಐತಿ. ಏನು ಮಾಡ್ತೀರಿ, ಒಂದು ಮನುಷ್ಯ ಇದ್ದಂಗೆ ಈ ಸದ್ದು ಅವ್ರಿಗೂ ಅದು ಒಂದು ಮನುಷ್ಯ ಇದ್ದಂಗೆ ಅಷ್ಟೊಂದು ಇದಾಗಿಬಿಟ್ಟಿತ್ತು.
ಎತ್ರಿ ಈ ಬಿತ್ತ ಟೈಮ್ ರೀ ಇದೆಲ್ಲ ಹೊಲ ಮನೆ ಹಸನ್ ಮಾಡೋದು ಬಿತ್ತ ಟೈಮು
ಹ್ಞೂ
ಹ್ಞೂ ಉಗಾದಿಗೆ
ಇಂಥ ದಿನದಾಗ ಕೈ ಮುರ್ದಂಗೆ ಆಗಿಬಿಟ್ಟೈತ್ರಿ ನಮ್ಗೆ.
ಮತ್ತು
ಇದ್ರ ನಿನ್ನೆ ಸುಂಟ ಐತಿ ಈ ಥರ ಆದಾಗ ನಮ್ಮ ಜೀವನೇ ಬೇಸಿಲ್ರಿ.
ಒಳ್ಳೆ ಚಾನ್ಸ್ ಅದು.
ಒಟ್ಟ ಮನ್ಸು ಒಳಗೆ ಹೊರಗೆ ಅನ್ನಂಗೆ ರಾತ್ರಿ ಊಟ ಮಾಡ್ಬೇಕಾದ್ರ ಸಮಯಕ್ಕೆ ಇದು ಅನ್ನಂಗೆ ಆಗೈತ್ರಿ.
ಹ್ಞೂ ಹ್ಞೂ ಅಂದಳ ಅಮ್ಮ ಹಿಂಗೆ ಶಾಂತಮ್ಮ ಕೊಟ್ಟೆ.
ಹ್ಮ್ ಒಂದು ಬಲಗೈನೇ ಹೋದಂಗೆ ಐತ್ರಿ ಸದ್ದೀಗ.
ಹ್ಞೂ ಬಲಗೈ ಎತ್ತು ರೈತನ ಬಲಗೈನೇ ಎತ್ತುಗಳು ಮತ್ತು.
ಹ್ಮ್ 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 ಒಕಲ್ತ
ನಮ್ಮ ಮನೆ ಮಂದಿ ನಿನ್ನೆ ಊಟ ಮಾಡಿಲ್ರಿ ಅವ್ರು.
ಹ್ಞೂ ಮತ್ತು ಹೆಂಗೆ ಊಟ ಸೇರ್ತೈತಿ?
ಒಕ್ಕಲ್ತನ ಮಾಡ್ದಂಗ ಆಯ್ತು. ಎಲ್ಲಾರು ಅವ್ರು ಅವ್ರ ಇವ್ರೇ ಬಟ್ಟೆ ತಂದು ಕೊಡ್ತಾರೆ. ನಮ್ ಇದ್ರ ಕೈ ಕಾಲು ಥರ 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 ನಡ್ಗ್ಲಕತ್ಬಿಟ್ಟ ಒಂದ್ ಸಣ್ಣದು ನೋಡ್ಗೇಶಿಂದ.
ಹ್ಞೂ ಭಯ.
ಮುಂಜಾನೆ ನಮ್ಮ ತಮ್ಮ ರೊಕ್ಕ ಇಸ್ಕೊಂಡ ಮತ್ತು ಇರ್ರಪ್ಪ ಕೊಡಂತ
ಹ್ಮ್
ಹ್ಞೂ
ಆ ರೊಕ್ಕ ತೊಗೊಂಡೋಗಿ ಎತ್ತಿಗೆ ಹಿಂಗೆ ನಮಸ್ಕಾರ ಮಾಡಿದ.
ಹ್ಮ್
ಹ್ಞೂ
ಹಿಂಗೆ ನಮಸ್ಕಾರ
ಆ ಕೈಯನ್ ರೊಕ್ಕ ಹಿಡ್ಕೊಂಡ್ ಹಿಂಗ್ ಎತ್ತಿಗಿ ನಮಸ್ಕಾರ
ನಿಂದ್ರ ಆತತ್ ನಿಂದ್ರ ನೀನು.
ಎತ್ತಿಗೆ ಹಿಂಗೆ ನಿಂತು ಹಿಂಗೆ ನಮಸ್ಕಾರ ಮಾಡ್ದೆ.
ಮಾಡ್ಗೇಶಿಂದ ಇದ್ ಮಾಡಿ ನಮಗಿದ್ರು.
ನಾ ಅಳೋದೆ ಅಳೋದೆ ಅಳೋದೆ.
ಹ್ಞೂ
ಈಗ ಐನ್ ಟೈಮ್ನಲ್ರಿ ನಮಗೀಗ ಕುತ್ತಿ ಕೊಯ್ದಂಗ ಆಗ್ಬಿಟ್ಟೈತ್ರಿ ಅದ್ ಕೆಲ್ಸ ಈಗ.
ನಮ್ಮ ತಮ್ಮನೇ ಬೈದ, ಯಾಕೆ ಅಳ್ತಿಲೇ, ಏನೋ ಕಂಚು ಕಡೆಯಲ್ಲ ದನ ಬಿರಿದೆಲ್ಲ
ಅಂತ
ಹ್ಞೂ
ತಂದು ಕಟ್ಬೋದು ಮನುಷ್ಯಗೆ ಏನಾನ ಬಂದ್ರೆ.
ಅದಂತ್ರ ನೋಡ್ರಿ ಒಂದ್ ಸ್ವಲ್ಪ ಒದೇದಲ್ಲ ಇರಿಯೋದಲ್ಲ ಒಟ್ಟ ಕೂಸಿನ್ಕಿನ್ನ
ಸಮಾಧಾನ.
ಚಲೋ ಇತ್ತು ರೀ.
ಕೂಸ್ರಿ ಇನ್ನ ಅದನ ಒಂದ್ ಸ್ವಲ್ಪ ಇದು ಇರ್ತೈತ್ರಿ.
ಕಲ್ಯಾಣ ಕಲ್ಯಾಣ ಮಾಡ್ತಾವ.
ಇದಂತ್ರ ಎತ್ತು ಭಾಳ ಸಂಭ ಐತ್ರಿ ಇದು, ಭಾಳ ಸಂಭ ಐತಿ.
ಹ್ಞೂ
ಇಂಥ ಎತ್ತಿಗಿದ್ರ ದೇವ್ರು ಈ ತರ ಆದಂಗ ಆಗ್ಬಿಡ್ತ್ರಿ ನಿನ್ನೆ.
ಏನು ಮಾಡ್ತೀರಿ ಪಾಪ.
ಏನು ಮಾಡ್ಬೇಕು?
ಹ್ಮ್
ಹಳಾಳ್ ಹಳಾಳ್ ಆಗತ್ತೆ ಅವ್ರಿಗೂ.
ನಮ್ ಜೀವ ರಾತ್ರ್ಯಾಗ ಹಿಂಗ್ ರೊಟ್ಟಿ ಕಾಯಿ ಹಿಡ್ಕಂಡ್ರಿ ಕಣ್ಣಾ ನೀರ್ ಹಿಂಗ್ ಹೋಗಕತ್ಬಿಟ್ಟ.
ನಿನ್ನೆಯಿಂದ ಬಂದ ಬಸಣ್ಣ.
ಸುಮ್ನೆ ನಾ ಏನ್ ಮಾಡ್ತಂತ ಅದು ನಾನು ಅಂತಂತ ತುತ್ಕೊಂಡಿಗೆಸಿಂದ ಮಕ್ಕಳಿರ್ ನಾವು ಉಣು ಉಣು
ಹ್ಞೂ
ಈಗ ಮತ್ತೆ ಒಂದು ಎತ್ತು ತರ್ಬೇಕಾದ್ರೆ ದೊಡ್ಡ ಪರಿಸ್ಥಿತಿ ಆದ್ರಿ
ಅಂತ ಎಷ್ಟು.
ಹಾಂ ಮತ್ತು
ಬಂದಿರೋದು.
ಹ್ಮ್ ಪರಿಸ್ಥಿತಿ ಈಗ ಇಂಥ ಇಂಥ
ಸುಮ್ಮನೆ ಈ ಸದ್ ಏನಿಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ಕರ ಹೋಗುತ್ತಲ್ಲ ಅದು ಎತ್ತು.
ಹಾಂ, ಐವತ್ತು ಅರವತ್ತು ಸಾವಿರ ಬೇಕು ರೀ.
ಎತ್ತು ಹೋಗಿ ಕಡಗರಿ ಕೊಟ್ಟು ಅವ್ರ ಮಿಷನ್ದಾಗ ಅದ್ರಾಗ ಕೊಟ್ರಂತಂದ್ರ ಅದು ಒಂದು ದೊಡ್ಡ ಟೆನ್ಷನ್.
ಹಾಂ
ಇವತ್ತಂತ್ರ ಅಂದಾರ ಅಂದಾರ್ರಿ ಹೊಲ್ದನ್ ಸುಂಟ ಆಯ್ತು.
ಹ್ಞೂ ನಿಂದ್ರ.
ಬಾಳ ಬಾಳ ಕಣ್ಣೀರ್ ಹೋಲಕತ್ಬಿಟ್ಟಾವ್ರಿ ಕಟಗರಿ ಕೊಟ್ರಂದ್ರ ಹೆಂಗ.
ಹ್ಞೂ ಇವ್ರದೇ ನೋಡ್ರಿ ಎತ್ತು. ಈ ಅಣ್ಣಂದೇ ಎತ್ತು ದಿನ ಹೊಲಕ್ಕೆ ಹೊಡ್ಕೊಂಡು ಹೋಗ್ತಿದ್ದ.
ಸಾಮಾನ ಹೋದ್.
ಪಾಪ ಈ ಥರ ಆಗೈತೆ ಅಂತೇಳಿ ಅವನಿಗೂ ಮಕ್ಕದ ಮ್ಯಾಗ ಸ್ವಲ್ಪ ಲಕ್ಷಣ ಉಳ್ದಿಲ್ಲ ನೋಡ್ರಿ. ಮಕ್ಕ ಹೆಂಗಾಗೈತೆ ಅವನು.
ಅದ್ರಾಗ ಎತ್ತು ಲಾಸ್ ಮಾಡ್ತೀರಿ, ಚೆನ್ಮೇಳಿ ಊಟ ಹೋಗಲ್ಲ, ನೀರು ಹೋಗಲ್ಲ.
ನಿನ್ನ ಬಲಗೈ ಇದ್ದಂಗೆ ಅದು ಎತ್ತದ ಮತ್ತೆ.
ಹ್ಞೂ ರೀ, ಹಂಗೆ ಇದೆ ಒಟ್ಟು ಮನಸ್ಸೇ ಇಲ್ಲ ರೀ ಚಂದ ಈಗ.
ಹಾಂ
ಹ್ಞೂ ಮತ್ತೆ
ಹೆಂಗಾಯ್ತು ಬಸಣ್ಣ ಅದು?
ಏನು ರೀ, ಕುಲ್ಲ ಬಿಟ್ಟಿನಿ ರೀ, ಹೊಲ್ದಾಗ ಕುಲ್ಲ ಬಿಟ್ಟಿನಿ, ಮೇಜ್ ಮೇಯ್ಲಕ್ಕೆ ಹೋಗ್ಯದ.
ಒಂದು
ಹ್ಞೂ
ಅದು ನೆರಳಿಗೆ ಕೂತಿದ್ದೆ, ನೆರಳಿಗೆ ಕೂತು ಎತ್ತು ತಿರ್ಕೊಂಬಂದು
ತೊತ್ತಿಟ್ಟನ.
ಹ್ಞೂ ಹ್ಞೂ
ಕಾಲಾಗ ಹಾಕೈತೆ ರೀ. ಕಾಲಾಗ ಹಾಕ್ಯದ ಬಿತ್ತನ ಯಾಕೆ ಬಿತ್ತು, ಏನು ಕೌರಿ ಚುಚ್ಚುತ್ತೆ ಅಂತ ಮಾಡಿದೆ. ಅದು ಹೋಗಿ ದಬಕ್ಕೆ ಬಿದ್ದ ಮೇಲೆ ಅವಾಗ ಪೀಪಿನೇ ಕಡ್ಯಾಗ ಅದು ಹುಚ್ಚು ಕೂಡ ಕಡ್ಯಾಕ ಆಯ್ತು ರೀ. ಅದು ಅದು ಒಳಗೆ ಗಂಡು ಅದಂತ ಮಾಡಿದ್ರೆ ಪೀ ಒಳಗೆ ಗಂಡು ಇಲ್ಲ ರೀ ಒಟ್ಟು ಒಳಗೆ ಒಟ್ಟು ಸಟ್ಟಿನೇ ಅದು, ಏಕ ಸಟ್ಟಿನೇ ಅದ ರೀ ಅದು.
ಹ್ಞೂ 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 ಹ್ಞೂ
ಹ್ಞೂ
ಏನು ಮಾಡ್ತಾರೆ?
ಇವತ್ತು ಕೊಟ್ಟೆ ಮನ್ಸು ಬಂದು ಇವತ್ತು ಏನನ್ನೋದು ಏಟಕ್ಕಲ್ಲಕ ಅಂತ ಇವತ್ತು ಕೊಟ್ಟು ಬಿಟ್ಟಿನಿ ರೀ ಮುಂಜಾನೆ.
ಎತ್ತಿ ಕಿಮ್ಮತ್ ಇಲ್ದಂಗೆ ಆಯ್ತು ರೀ. ದೊಡ ಐವತ್ತು ಸಾವಿರಕ್ಕೆ ಮಾರಂತ
ಹೌದಪ್ಪ.
ಹಾಂ
ಸುಮ್ಮನೆ
ಹ್ಞೂ, ಐವತ್ತು ಸಾವಿರಕ್ಕೆ
ಹ್ಞೂ.
ಒಂದು ಇಪ್ಪತ್ತು ಮೂವತ್ತಕ್ಕೆ ಬಂದ್ರೆ ಬರ್ಲಕ್ಕಂತ ಕೊಟ್ಟೆವ್ರಿ.
ಹೋಗಂಥದ್ದು ಮಾರಿ ಗೀಸಿ ಕೊಟ್ಬಿಟ್ರಿ.
ಮತ್ತು ಇಟ್ಕೊಂಡು ಕೂತು ಉಪಯೋಗ ಇಲ್ಲ, ಮತ್ತು ಏನು ಮಾಡ್ಬೇಕು
ಇದಕ್ಕೆ ಮಾಧ್ಯಮ ಅವು ಮಾ
ಇಟ್ಕೊಂಡು ಕುಂತ್ರೂ
ಅದನ್ನು?
ಡಾಕ್ಟ್ರ್ ಸಾ
ಉಪಯೋಗ ಇಲ್ಲ ರೀ.
ಹಾಂ.
ಅವ್ರು ಡಾಕ್ಟ್ರ್ ಸಾಬ್ ನೋಡಪ್ಪ, ನಾ ಮಾಡಷ್ಟು ಪ್ರಯತ್ನ ಮಾಡ್ತೀನಿ, ಇಲ್ಲಕ್ಕಪ್ಪ ಅಂದ್ರೆ ಈ ಇಟ್ಟಿಗ ಇಟ್ಟಿಗ ಇದಕ್ಕೆ ಮತ್ತೆ ಅವು ಚೌದ್ರಿ ಬಂದು ಚೌದ್ರಿ ಬಂದು ಯಾ ಅಷ್ಟು ಇದು ಇಪ್ಪತ್ತು ಸಾವಿರಕ್ಕೆ ಅಂದ್ರೆ ಹೆಂಗೆ ರೀ, ಎತ್ತು ಹೆಂಗೆ ಅದು ನಾಲ್ಕು ಸಾವಿರ ರೂಪಾಯಿ ಯಾಕೆ ಮೂವತ್ತಿನ ಮೇಲೆ ಕಣ್ಣು ಲೆಕ್ಕ ಹಾಕ್ಯಾರಿ ಅಂದದಕ್ಕೆ ಮತ್ತೆ ಮೂವತ್ತಕ್ಕೆ ಮಾರಿನ.
ಹ್ಞೂ. ಹ್ಞೂ. ಕೊಟ್ಟರೆ ಏನು ಮಾಡೋದು, ಇಟ್ಕೊಂಡ್ರೂ ಉಪಯೋಗ ಇಲ್ಲ, ಅದು ದಿನ ಇಟ್ಟಿಟ್ಟು ಸಣ್ಣ ಆಕೋತೆ ಹೋಗುತ್ತಾ.
ಉಪಯೋಗ ಇಲ್ರಿ. ಇವತ್ತು ಚಂತನ ಊಟನೇ ಮಾಡಿಲ್ಲ ರೀ ಅವ್ನು. ಇಟ್ಟು ನೀರು ಒಂದಿಷ್ಟು ಕುಡ್ದ, ಒಂದಿಷ್ಟು
ಹ್ಞೂ.
ಹಾಂ, ಮನೆ ಮಂದಿ ಬರೀ ಅಳೋದೇ ಅಳೋದು ನಡೆದ್ರಿ
ಬಿಳಿ ಜೋಳ ಬಾಕಿ ಇಟ್ಟು
ಹ್ಞೂ.
ಇವತ್ತ.
ಹ್ಞೂ.
ಹ್ಞೂ
ಅಷ್ಟು ಮಂದಿ ಅಳೋದು ಕರೆಯೋದು ಇವತ್ತು ಎಲ್ಲ ಮನೆ ಹಳ್ಳಿಗೆ ತುಂಬ್ಸೋದ್ರಿ ಅದು ಮನ್ಯಾಗ.
ಒಂದು. ಹ್ಞೂ.
ಹ್ಞೂ ಅದ್ರಾಗ ದೊಡ್ಡಗೆ ಮೊನ್ನೆ ಅಂದ್ರೆ ಅಣ್ಣಗೆ ಹಂಗಾಯ್ತು ರೀ.
ಹ್ಞೂ
ಇದು ಇವತ್ತು ಎತ್ತಿ ಹಿಂಗಾಯ್ತು.
ಹ್ಞೂ, ಟೈಮ್ ನೋಡಿ ಹೆಂಗೈತಿ.
ಅಂತದು ಮನ
ಹ್ಞೂ
ಅವ್ರ ಅಣ್ಣನೂ ಖಾಲಿ ಪೀಲಿ ಮನೆಯಲ್ಲಿ ನಿಂತಲ್ಲಿನೇ ಅವ್ರ ಅಣ್ಣ ಬಿದ್ದು ತಲೆ ಪೂರ್ತಿ ಅಂದ್ರೆ ಪೂರ್ತಿ ಬಿದ್ದು.
ಹ್ಞೂ, ಅದು ಪೂರ ರಕ್ತ ಇಲ್ರಿ, ಅದು ರಕ್ತ ನಿನ್ನೆ ಇವತ್ತು ಈಗ ತೊಳ್ಯಾಕೈತ್ರಿ, ಅಷ್ಟು ಹೋಲಕ ಕಣ್ಣಿಗೆ ಬೋಳ ಬರ್ಲಕೈತ್ರಿ ನೀವು ಒಳಗೆ.
ಹಾಂ. ಹ್ಞೂ.
ಮತ್ತೆ ಡಾಕ್ಟರ್ ಸಾಬ್ ಬಂದು ಅದು ಹಳ್ಳಿ ಆಯ್ತು ತುಂಬಿ ಮತ್ತೆ ಚೂಜಿ ಒಳಗೆ ಅದು ಇಂಜೆಕ್ಷನ್ ಬಿಟ್ಟು ಪ್ಯಾಕ್ ಮಾಡಿ ಕಟ್ಟಿ ಹೋಗ್ಯಾನ್ರಿ ಅವನು.
ಹ್ಞೂ. ಹ್ಞೂ. ಅಲ್ಲಿ ನೋಡ್ತಿ ಅವ್ರ ಅಣ್ಣನಿಗೆ ಹಂಗಾಯ್ತು, ಇವಾಗ ನೋಡ್ತಿ ಆ ಎತ್ತಿಂದ ಈ ಥರ ಪರಿಸ್ಥಿತಿ ಆಯಿತು.
ಏನು ಮಾಡ್ತೀರಿ ಮತ್ತೆ, ಅದಕ್ಕಾಗಿ ಎದುರಾಯ್ತು ರೀ ಆತು.
ಟೈಮ್ ಎಷ್ಟು ಎದುರೈತಪ್ಪ ಯಪ್ಪ.
ಮತ್ತೆ ಏನು ಮಾಡ್ತೀರಿ, ಆದಿದ್ದು ಆಗಿ.
ಆಗ್ಲಿ ಒಂದು ಹೊತ್ತಿಗೆ ಒಂದು ರೀತಿಲಿ ಚಲೋನೇ ಅನ್ಬೇಕು, ಏನೋ ಅಂತಲ್ಲ, ಅದು ಮನುಷ್ಯರಿಗೆ ಬಂದದ್ದು ಎತ್ತಿನ ಮೇಲೆ ಹೋಯ್ತಲ್ಲ
ಹಾಂ, ಹಿಂಗಾಗ್ಯದ
ಹಾಂ ಹಾಂ
ಅನ್ಕೋಬೇಕದು.
ರೀ ಎತ್ತಿ
ಹಂಗೆ
ತಿಳ್ಕೊಂಡೇವ್ರಿ.
ಹಾಂ.
ಹಂಗಾಗ್ಯದ ನೋಡ್ರಿ.
ತಿಳ್ಕೊಂಡ್ರೆ ಹಿಂಗಾಗ್ಯದ ನೋಡ್ರಿ. ಈಗ ಯಾವ ಯಾವ
ಹಾಂ.
ಎರಡು ದಿನ ತರವೇನು ಈ ಥರ ಆದ್ರೆ ಮನ್ಷ್ಯಾಗ ಹಂಗಾಗ್ಯದ, ಅವ್ನು ಬಿಟ್ಟು
ಬಸವಣ್ಣ ಮೇಲೆ ಹೋದಂಗೆ ಆಗ್ಯದ ಅದು.
ಹ್ಞೂ.
ಇಲ್ಲಿ ಎತ್ತಿಗೆ ಹಿಂಗಾಗ್ಯದ.
ಅವ್ನಿಗೆ ಬಿದ್ದು ಮತ್ತೆ ಮೂರನೇ ದಿನಕ್ಕೆ ಎತ್ತಿಗೆ ಹಿಂಗಾಯ್ತು.
ಹ್ಞೂ ಹಾಂ, ಎತ್ತಿಗೆ ಹಿಂಗೆ ಮತ್ತು ಎಂಥ ಸಮಾಚಾರ.
ಹ್ಞೂ ರೀ, ಮತ್ತೆ ಏನು ಮಾಡ್ತೀರಿ ಅದಕ್ಕೆ. ನನಗೇನಾಯ್ತು ರೀ, ಇದೇ ಒಯ್ದ್ರೆ ಆಯ್ತು ಅಂತ ಮೊನ್ನೆ ಚಾನ್ವಾಸ ಅಂತ ಒಯ್ದ್ರಿ, ಅದು ಲೆಕ್ಕದ ಕೇಳಲ್ಲ.
ಹ್ಞೂ.
ಇದು ಯಾಕಂದ್ರೆ ನಮ್ಮ ಕಾಲೂ ಇಲ್ಲ, ಸುಮ್ಮನೆ ಸಾವಕಾಶ ಹೋಗ್ತದ, ಒಂದು ಏಟು ಹೊಡ್ಸ್ಕೊಂಡು ಆದ್ರೆ ಹೋಗ್ಲಕ್ಕ ಇದೇ ಇಟ್ಕೋಬೇಕಂದ್ರೆ ಹಿಂಗಾಯ್ತು ರೀ ಅದು ದಗದ.
ಹ್ಞೂ. ಚಲೋ ಎತ್ತು ಇದೇ ಇರ್ಲಿ ಅಂದದ್ದು ಅದೇ ಎತ್ತಿಗೆ ಬಂದು ಬಿಡ್ತದೆ,
ಹ್ಞೂ ರೀ, ಅದೇ ಐತಿ
ಹಾಂ, ಚಲೋ ಆಯ್ತು ರೀ.
ಏನು ಮಾಡ್ತಾರೆ.
ಅದು. ನನಗೂ ಬ್ಯಾಡಪ್ಪ, ನಾನೇ ಬಿಟ್ಟು ಹೋಗ್ತೀನಿ.
ಈಗ ಒಂದು ವೇಳೆ ಅದು ಚಲೋ ಇದ್ದ ಎತ್ತನ್ನೇ ನೀವು ಸಂತಿಗೆ ತೊಗೊಂಡೋಗಿದ್ರೆ ಎಷ್ಟು ಬೆಲೆ ಬಾಳ್ತಿತ್ತು ಅದು.
ಈಗ ನಲ್ವತ್ತೈವತ್ತಕ್ಕೆ ಆರಾಮ್ ಮಾಡ್ತಿದ್ರಿ.
ಈಗ ಅದು ಕೋಡ್ ಅದ್ರಾಗೆ ಕೊಡಿದ್ರಿ ಈಗ ನಾನು ನಾಲ್ಕು ಸಾವಿರಕ್ಕೆ ಮಾರ್ತೀರಿ ಅದು.
ಆರಾಮ್.
ಹೋತಿತ್ತು.
ಹ್ಞೂ, ಸುಮ್ಮನೆ ನಲ್ವತ್ತೈವತ್ತಕ್ಕೆ ಮೊನ್ನೆ ತಂದೀವ್ರಿ ಒಂದು ಲಕ್ಷ ಕೊಟ್ಟು.
ನಾ ಬೇ ಹೆಂಗೆ ಮಾರಿಲ್ಲ ಅಂದ್ರೆ ನಾಲ್ಕು ಸಾವಿರಕ್ಕೆ ಕೊಡ್ತೀನಿ ರೀ ಅದು.
ಹ್ಞೂ. ಹ್ಞೂ.
ಹ್ಞೂ, ಏನು ಮಾಡ್ತೀವಿ ಅಂದ್ರೆ ಮುಂದೆ ಸುಂಟ ಅದ್ರ ಕೈ ಹಾಕ್ಯಂಡು ಅದೇ ಮಾಡೋದು ನಡ್ದು ಈ ಕಡೆಗೆ ಅದು
ಹ್ಞೂ.
ಈಗ ಯವ್ವ ಇನ್ನೂ ಎಂಟು ದಿನ ನೋಡ್ತೆ, ಹದಿನೈದು ದಿನ ನೋಡ್ತೆ,
ಈಗ
ಬತ್ತಿ ಹೋಗ್ತದ ಅದು,
ಬತ್ತಿ ಹೋಗಿ ಬಿಡ್ತದೆ
ಅವ್ ಡಾಕ್ಟರ್
ಪೂರಾ
ಅದು
ಸಾಹೇಬ್ ಅಂದ,
ಇದಾಗಿಬಿಡ್ತದ.
ರೊಕ್ಕ ಅನ್ನೋದು
ಹ್ಞೂ.
ಏನು ಮಾಡಪ್ಪ ಬಸಣ್ಣ, ನಿನ್ನ ನಾನು ಮಾಡೋ ಪ್ರಯತ್ನ ಮಾಡ್ತೀನಿ, ಆದರೆ ಜರ್ ದಿವಸ ಹೊತ್ತದ ಮುಂದೆ ಕೊಡು ದೌಡ್ ಮ್ಯಾಗದ
ಹ್ಞೂ. ಹ್ಞೂ.
ಒಯ್ಬೇಕಾದ್ರ
ಇಲ್ಲ, ಒಂದು ಸಾರಿ ಕೋಡಿಗೆ ಏನರ ಇದಾಯ್ತಂದ್ರೆ ಅವು ಜಲ್ದಿ
ಮತ್ತೆ ಒಳಗೆ ಹುಳ
ಆಗಲ್ಲ,
ಇದಾಗಲ್ಲ.
ಆಗಲ್ರಿ ಅದು.
ಹ್ಞೂ.
ಆಗಲ್ಲದಕ್ಕೆ ಏನದ
ಆಗೋದಿಲ್ಲ.
ಈಗ ತೋರ್ಸಟ್ಟಿಗೆ ಹತ್ತು ಹದಿನೈದು ಇಪ್ಪತ್ತು ಸಾವಿರ ಬರ್ತ್ರಿ ಅದು
ಹೋತದ.
ಹಾಂ
ಈಗ
ಆರಾಮ ಆಗ್ಬೇಕಾದ್ರೆ.
ಹ್ಞೂ.
ನಿನ್ನೆ ಐದು ಮಾಡ್ಯಾನ, ಇವತ್ತು ಬೆ ಇವತ್ತು ಬೆಳಗ್ಗೆ ಒಂದು ನಾಲ್ಕು ಮಾಡ್ಯಾನ, ಈಗ ಮತ್ತೆ ಬಂದು ಮತ್ತೆ ಮಾಡಿ ಹೋಗ್ಬೇಕು.
ಹ್ಞೂ. ಹ್ಞೂ.
ಈಗ ನಾಲ್ಕೈದು ಸಾವಿರ ರೂಪಾಯಿನೇ ಕೈ ಬಿಟ್ಟವ್ರಿ.
ಹ್ಞೂ,
ಹ್ಞೂ, ನಾಲ್ಕೈದು ಸಾವಿರ ರೂಪಾಯಿ ಕೈನ ಬಿಟ್ಟಂಗೆ ಆತು ನೋಡ್ರಿ.
ಹೋಗಿರ್ಬೇಕಪ್ಪ.
ಹಂಗಾಗ
ಹಲೋ.
ಏನು ಮಾಡ್ತಾರೆ?
ಚಾವ್ ಮಾಡ್ಬೇಕ್ರಿ.
ಏ ಬೇಡ, ಯಾವ ಚಾ ಮಾಡ್ತೀರಿ, ಬೇಡ. ನೋಡ್ರಿ, ಈ ಥರ ಮನ್ಷರ್ದಾನಿ ಈ ದ್ವಾಮಿಗಳು ಭಾಳ ರೀ ಇಲ್ಲಿ, ಸೊಳ್ಳೆಗಳು ಭಾಳ, ದನಗಳಿಗೆ ಸುದಕ್ಕೆ ಈ ಥರ ಮನ್ಷರ್ದಾನಿ ಹಾಕಿಬಿಡ್ತಾರೆ ನೋಡ್ರಿ.
ಚಾ ಕುಡ್ದು.
ಮನುಷ್ಯರಷ್ಟೇ ಅಲ್ಲ, ಎಲ್ಲ.
ನನ್ನ ಹೊಟ್ಟಿರು ಇದು ಮಾಡಿ ಅವ್ರಿಗೆ ಅವ್ರದ್ದು ಉಣದ ಒಂದು ರೊಟ್ಟಿ ಅಂತ.
ದನಗಳಿಗನ ಹಾಂ ಬಸವಣ್ಣನ ಪುಣ್ಯದಿಂದನೇ ನಾವೆಲ್ಲ ಮಾಡ್ತೀವಲ್ಲ ಅನ್ನೋದು ಅವರಿಗೆ.
ಹ್ಞೂ, ಅವಂದ್ರಿ ಈಗ ಮಾರಿನ ಮಾಡಿ ನಾನು ಜೀವದ ಜೀವ ಇಲ್ರಿ ಅದು. ಏನು ಮಾಡ್ತೀವಿ ಹಂಗೆ ಇದ್ರಿ.
ಇಲ್ಲಪ್ಪ. ಹ್ಞೂ ಇರ್ಲಿ, ಮತ್ತೆ ಏನು ಮಾಡ್ತಿ, ಟೈಮ್ ಬಂದದ ಅನ್ಬೇಕು, ಮತ್ತೆ ಏನು ಮಾಡ್ತಿ, ಟೈಮ್ ಬಂದದ, ಟೈಮ್ ಬಂದದಕ್ಕೆ ಏನು ಮಾಡೋಕ್ಕಾಗಲ್ಲ.
ಅದಕ್ಕೆ ಚೇಂಜ್ ಮಾಡಿ ಮುದುಕಿನೇ ಬಂದು ಬೇಯ್ದು ಉಣಿಸಿ ಇಬ್ಬರಿಗೆ.
ಏನು ಮಾಡ್ತೇವ ಯವ್ವ.
ಹೌದು ಹೇಳಿದ್ಲು ಅಮ್ಮ, ಬಂದ್ಲು ಹಿಂಗೆವ ಅಂತಂದ್ಲು. ಜೀವ ಸಮಾಧಾನ ಆಗಲಿಲ್ಲ ನಮಗೂ, ಅಯ್ಯಯ್ಯೋ ಹೌದಾ ಅಂತೇಳಿ ಅದಕ್ಕೆ ನೋಡಿ ಬಂದ್ರಾಯ್ತು
ಏ ಬಳ್ಳ ಬೆಳೆದು ಯವ್ವ ಬರ್ತೀನಿ ನಡಿಯವ್ವ ನೋಡಿ.
ಹಿಂಗ್ ರಕ್ತ ಹಿಂಗ್ ದಬ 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 ಸೋರಕತ್ತೈತಿ ನೋಡ್ರಿ.
ಅಂತೇಳಿ ಬಂದೆ.
ಏನದು ಚಿತ್ರ ಆಗ್ಯದ.
ಹ್ಞೂ
ಅದು ಎಣ್ಣೆ ಹಾಕಿ ಅದು ಒಟ್ಟು ಪ್ಯಾಕ್ ಮಾಡಿ ಚೂಜ್ ಮಾಡಿದ್ಮೇಲೆ ಇದು ನಿಂತದ್ರಿ ಅದು.
ಹ್ಞೂ
ಅದಕ್ಕೆ ಮುಂಜಾನೆ ಬಂದ ಬಂದ ನಾ ಮಾಡ ಅದು ಎತ್ತಲ್ಲ ಇಂಥ ಎತ್ತು ಸಿಗಲ್ಲ ನೀನು ನೋಡಕ್ಕಂತ ಅಂದವ ಡಾಕ್ಟ್ರನ್ನ.
ಹ್ಞೂ
ಏನು ಮಾಡ್ತೇಬೇಕು, ಹಿಂಗೆ ಆಗ್ಯದ, ಅನಿವಾರ್ಯ ಆಗ್ಯದ ಎತ್ತ.
ಹ್ಞೂ
ಅದೇನು ನಮ್ಮ ದೈಕ್ ಮಾಡಿದ್ರ ಮೈದ್ರ ಮೈತು ಮೈಲಿಕ್ಕೆ ಏನನ.
ಇಲ್ಲ ಹೌದಿಲ್ಲ, ಕೋಡಿ ಏನ್ರ ಊನ್ ಆಯ್ತಂದ್ರೆ ಅವು ಬಾಳಲ್ಲ.
ಹ್ಞೂ, ಆಯ್ತು ರೀ. ಇವತ್ತು ಚಂತನ ಅಷ್ಟು ಕಟ್ಟಿನಲ್ಲ, ಪ ಕಾಲು ಹಿಂಗೆ ಹೊಡ್ಕದೆ ಹೊಡ್ಕ ಹೋದನ ಅದು ಕೊಡ್ದನ್ರಿ.
ಹ್ಞೂ ಹ್ಞೂ
ಮತ್ತೆ ಇನ್ನು ಮತ್ತೆ ಏನೋ ರಸಿಗಾಗಿ ಮತ್ತೆ ಏನೋ ಮತ್ತೆ ಗಡ್ಡಿಗೆ ಬದ್ಲಿ ಸರಿಸಿ ಏನಂತಂದು ಇವತ್ತು ಅದನ್ನ ಎತ್ತ ಬಿಟ್ಟ ಹೋಗಿಲ್ರಿ ಅದನ್ನ.
ಹ್ಞೂ ಹೌದಪ್ಪ.
ಹ್ಞೂ
ಈ ಎತ್ತಗ ಇದು ಹೋರಿ ಮಾರ್ಲಕ್ ಹೋತಾನೆ ಎರಡು ಸಾವಿರ ಆಯ್ತು.
ಹ್ಞೂ ಅದ್ರ ಜೋಡಿದಲ್ಲ ಇದು.
ಹ್ಞೂ ಅದು ಜೋಡಿ
ಹ್ಞೂ ಅದ್ರ ಜೋಡಿದ್ರಿ
ಹ್ಞೂ
ಮಾರ್ಲಕ್ ಹೋತಾನ, ಮಾರವಲ್ದು ಅದು ಮನಿ ಹೋರಿ ಅದು.
ಮನೆ ಆಕಳದ್ರಿ.
ಹೌದು, ಅಲ್ಲ ಜನಿ ಕೊಟ್ಟು ಆಕಳದ್ದು.
ಹೌದಾ? ಅಯ್ಯ ಹ್ಞೂ ಹ್ಞೂ ಅದು ಹೋಗ್ಬಾರ್ದಂತದ, ಮನೆ ಬಿಟ್ಟು
ಹಿಂಗಾದ್ರಿ
ಹೋಗ್ಬಾರ್ದು ಹೋಗ್ಬಾರ್ದು.
ಹೋಗ್ಬಾರ್ದಂತದ ಅದು.
ಅದು. ಏನನ್ರಿ ಮುಸಿರನ್ನು ಕುಡಿ ಏನು ಸುಡುಗಾಡು ಕುಡಿಸಿ ಕುಡಿತಿದ್ರಿ ಅದು.
ಹ್ಞೂ ಹ್ಞೂ
ಕುದುರೆ ಕುದುರೆ ಇದ್ದಂಗೆ ಅದು.
ಕುದುರಿದ್ರ ಒಂದು ಹೆಜ್ಜೆ ಮುಂದೆ ಇರು, ಒಟ್ಟು ಹಿಂದಿರಲ್ರಿ.
ಹ್ಞೂ ಹ್ಞೂ
ಹ್ಞೂ, ಅದು ಹಂಗೆ ಅದ ಖರೆ.
ನೋಡಿ ಎರಡು ಜೋಡಿ ಎತ್ತುಗಳು, ಇದ್ರ ಜೋಡಿ ಅದು, ಅದ್ರ ಜೋಡಿ ಇದು. ಒಂದು ಎತ್ತು ಇದ್ರೊಳಗೆ ಲುಕ್ಷಣ ಆಗಿಬಿಡ್ತು. ಏನು ಮಾಡ್ತೀರ, ಹೋಗ್ಲಿ ಮತ್ತೆ ಕೊಡ್ತೈತಿ. ಹೆಂಗೆ ಮುಟ್ಟೆನ್ ಮುಟ್ಸನಿಲ್ಲ ಬಸವಣ್ಣ ಅದು ತಂದು ಬಳಕ ಅದ್ರದ್ದು
ಹ್ಞೂ ಹ್ಞೂ
ಏ
ಮುಟ್ಟೈತಿಲ್ಲ.
ಅದು ಮುಟ್ಟಿದ್ರಿ ಅದು ಹೆಚ್ಚು,
ಅವನ ಋಣ ಮುಟ್ಸ್ಯಾನ ಅವ.
ಹಾಂ ಮುಟ್ಸನಿಲ್ಲ.
ಅದ್ರದ್ದು ಹೆಚ್ಚಿಗೆ ಹೆಚ್ಚಿಗೆ ಆಗ್ಯದ್ರಿ.
ಹಾಂ ಹೆಚ್ಚಿಗೆ ಆಗ್ಯದಿಲ್ಲ
ಹ್ಞೂ,
ಹೆಚ್ಚಿಗೆ ಆಗ್ಯಾವ
ಮತ್ತೆ.
ಅದು ಮತ್ತೆ ಅದು ಅವ್ನು ಬಿದ್ದದ್ದು
ಋಣ ಮುಟ್ಸ್ಯಾನ. ತನಗೆ ಏಟು ಗಂಟು ಕೊಡ್ತಂದ್ರ ಆಟನ ಗಂಟು ತೇರಿಸ್ಯಾನ.
ಹ್ಞೂ
ಗಂಟೆ ಗಂಟೆ ಅದನ್ನ ಆಚೆ ಬಿದ್ದಿದ್ರೆ ಆಚೆ ತೊಗೊಂಬ ಆಚೆ
ಹ್ಞೂ
ಅವು ಎಷ್ಟು ದಿನ ಅವ್ನ ಋಣ
ಬಿ ಹೋಗ್ಯದ.
ಹ್ಞೂ ಹ್ಞೂ
ಯಾರು ಮುಟ್ಸಂಗಾರ?
ಯಾರು ಮಾಡ್
ಈ ಬಸವಣ್ಣಂದ್ರೇನ ಯಾರು ಮುಟ್ಸೋಕ್ಕಾಗಂಗಿಲ್ಲವ.
ಕಡಿತನ ಮುಟ್ಟೋದಾಗಲ್ಲ.
ಹ್ಞೂ
ಏನು ಮಾಡ್ತೀರಿ? ಅದಕ್ಕಾಗಿ ಇವತ್ತು ಹಳ್ಳಿ ಒಂದು ಈಟು ಬಿಳಿ ಜೋಳದಾಗ ಈಟ್ ಈಟ್ ಈಟ ಅದು ತಿನ್ನಂಗೆ ತಿನ್ನಂಗೆ ಹಾಕಿನಿ.
ಹಂಗ
ಬಿಳಿ ಜೋಳದ ಮುರಿದು ಈ ಕವಳೂರು ಮುಟ್ಟಲ್ಲ, ಇದು ಒಟ್ಟು ಮುಟ್ಟಲ್ಲ ಇದು.
ಹ್ಞೂ ಅದಕ್ಕೆ ಸೊಗಸಿಲ್ಲಲ್ಲ, ಒಳಗೆ ಬ್ಯಾನೆ ಐತೆ ಅದಕ್ಕೂ.
ಅದು ಸೊಗಸು ಮೈ.
ಏನು ಯಾವಾಗ ಹಾಕಿದ್ರು ನೋಡು, ಗಬ್ಬ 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 ತಿಂದು
ಈಗ ಕರಿಯಾದ್ರಿ ಹೊಲಕ್ಕೆ ಹೋತ್ ನೋಡ್ರಿ,
ಹ್ಞೂ ಹ್ಞೂ
ಬಾಯಿಗೆ ಅಷ್ಟು ದುರಸ್ತ, ಕಾಲಿಗೆ ಅಷ್ಟು ದುರಸ್ತ.
ಆರಾಮ್ ಕುಂತ ಚಾವಿ ಮೇಯ್ದು ಏನು ನಿನ್ನ ಅದು ಮೇಯ್ದು ನೀರು ಗೀರು ಬಿಟ್ಟಿದ್ದು ಏನು ಹೆಂಗೆ ಮೇಯ್ದು ಬರ್ತಾವ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಅಂಥದ್ದು ಏ ಇಲ್ಲ, ಇದು ಕವ ಹಂಗೆ ಮೇಯ್ದು ಬರ್ತಾವ ಬರಾಗ ಅಂತಂದು.
ಅಂತ ಸಮಾಧಾನ ಎತ್ತುಗಳು ಟೈಮ್ ಹಿಂಗೆ ಬಂತು ನೋಡು ಅವಕ್ಕೆ, ಏನು ಮಾಡ್ತೀರಿ
ಹ್ಞೂ
ಹಾಂ, ಟೈಮ್ ಏನು ಮಾಡ್ತೀರಿ?
ಪಾಪ.
ಅದಕ್ಕಾಗಿ ಹಿಂಗೆ ಮಾಡಿ ಕೊಟ್ಬಿಟ್ರಿ. ಮತ್ತೆ
ನೋಡ್ಲಕತ್ತು ಬರೋಣ ನೋಡ್ಲಕತ್ತದ ಎತ್ತು ಪಾಪ ನನಗೆ ಜೀವ ಹಳಾಳತ್ತದ.
ಹ್ಞೂ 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 ಹ್ಞೂ
ಇನ್ನು ನೀವು ಚಂತನ ಅವ್ಕುರ್ ಕೂಡ ಇದ್ದವರು ಕೆಲಸ ಮಾಡಿದವರು, ಯಪ್ಪ ನಿಮಗೆ ಹೆಂಗೆ
ಹ್ಞೂ
ಜನ ತಡ ಆಯ್ತು ಅಂದ್ರೆ ನಾ ಅಲ್ಲಿ ಹೋಗ್ಲಕ್ರಿ ಅಲ್ಲಿ ಒದರ್ತದ ರೀ,
ಆಗಕ್ಕಿಲ್ಲ.
ಒದರ್ತದ.
ಇಲ್ಲಿ ಆದ್ರೆ ಇವ್ರು
ಹ್ಞೂ
ಇವಾಗ ಬರ್ಲಿಕ್ಕಂದ್ರೆ ಒದರ್ತದೆ
ಇಲ್ಲಿ ಒದರ್ತಾರೆ, ಈ ಯಾರು ಬಂದ್ರು ಒದರಲ್ರಿ.
ಹ್ಞೂ ಮತ್ತು ಮಾಲೀಕ ಅಲ್ಲ ಮತ್ತು ಎತ್ತುಗಳಿಗೆ ಅವನು.
ಹ್ಞೂ
ಮತ್ತೆ.
ಇನ್ನು ಈ ನಾನು ಉಪವಾಸ ಇದ್ದೇನ್ರಿ, ಅವ್ರಿಗೆ ಉಪವಾಸ ಹಾಕಿಲ್ರಿ.
ಹ್ಞೂ
ಈ ಇನ್ನು ಈ ಬಿತ್ತದ ಇನ್ನ ಎರಡು ತಿಂಗಳು ಇರ್ಲಕ್ಕ ಎರಡು ಎರಡು ಸೇರು ಸಜ್ಜಿ ಗುಗ್ಗರಿ ತಿಂತಾವ್ರಿ.
ಹ್ಞೂ ಅದೇ ಸೊಸೈಟಿ ಹೆಂಗೆ ಮಾಡ್ತೀರಿ ನೀವು, ಹೆಂಗೆ ಇದು ಮಾಡ್ತೀರಿ ಹಂಗೆ ಹಚ್ಕೊಂಬಿಡ್ತಾವೆ ಮೂಕ ಪ್ರಾಣಿಗಳು.
ಹ್ಞೂ ನಾವು ಇವು ಚ ಇನ್ನು ಮಕ್ಳಿಗೆ ಇದು ಮಾಡಿಲ್ರಿ, ಇವಕ್ಕೆ ಅಷ್ಟು ಜೀವ ಇದು ಮಾಡ್ತೀವಿ ಮತ್ತೆ ಅವ್ರಲ್ಲಿಂದ ಒಂದು ರೊಟ್ಟಿ ಸಿಕ್ಕದ್ರಿ ಮತ್ತೆ.
ಅಂದರೆ ನಿನ್ನ ಮನೆಯೆಲ್ಲ ಹೆಚ್ಚು ಹೆಚ್ಚಿಗೆ ಹಂಗೆ ಕಾಳು. ಹ್ಞೂ ಅದು ಮೇನು. ಹ್ಞೂ
ಅದಕ್ಕೆ ಏನು ಮಾಡ್ತೀರಿ ಇವತ್ತು ಮಾರಿನ ಎಲ್ಲೆಲ್ಲಿ ಮಾನಸ ಇದೆಲ್ಲ.
ನಮಸ್ತೆ, ಆರಾಮನಪ್ಪ? ಓಕೆ ಸ್ನೇಹಿತರೆ, ನೋಡಿ ಪಾಪ ಈ ಎತ್ತು ನೋಡಿ ನನಗಂತೂ ಒಂದು ಕ್ಷಣ ಮೈ ಜುಮ್ ಅಂತು, ಆಮೇಲೆ ಕಣ್ಣಲ್ಲಿ ನೀರು ಕೂಡ ಬಂದು, ಕಣ್ಣಂಚಲ್ಲಿ ನೀರು ಬಂತು. ಯಾಕಂದರೆ ಮನುಷ್ಯ ಆಗಿದ್ದರೆ ಇಷ್ಟೊತ್ತಿಗೆ ಎಷ್ಟೆಲ್ಲ ಹಾಸ್ಪಿಟ್ಲಿಗೆ ತೊಗೊಂಡು ತಿರುಗಾಡ್ಬೇಕಾಕಿತ್ತು, ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಮೊದಲು ಉಳಿಸ್ಕೊಡಿ ಜೀವ ಅಂತ ಕೇಳ್ಕೊಬೇಕಾಕಿತ್ತು. ಇದು ಪ್ರಾಣಿ ಪಾಪ, ಅವರು ಬಡವರ್ರಿ, ಬಡ ರೈತರು. ಆದರೂ ಅದಕ್ಕೆ ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ರೆ, ದಿನಾಲೂ ಡಾಕ್ಟ್ರ್ ಕರ್ಕೊಂಬಂದು ಇಂಜೆಕ್ಷನ್ನು ಅದಕ್ಕೆಲ್ಲ ಇದನ್ನು ಮಾಡಿ ಪಾಪ ಒಂದು ಮನುಷ್ಯ ಇದ್ದಂಗೆ ನೋಡಿರಿ ಇದು ಕೂಡ ಅವರಿಗೆ. ಆ ರೈತನಿಗೆ ಮಗನ ಥರ ಅವನು ನೋಡ್ಕೊತಿದ್ದ ಈ ಎತ್ತನ್ನು. ಪಾಪ ಅದನ್ನು ನೋಡಿಬಿಟ್ಟು ನನಗೆ ಜೀವ ಒಂಥರ ಜುಮ್ ಅಂದ್ಬಿಡ್ತು. ಫುಲ್ ಬಡ್ಡೆಗನಿಸಿ ಅವು ಪೂರ್ತಿ ಅದು ಬೇರೆ ಸಮೇತನ ಕೋಡ್ ಹೋಗಿಬಿಟ್ಟಿದೆ ಅಂತೆ ನೋಡಿ. ಪಾಪ ಕಾಡ ಟೈಮ್ ನೋಡಿ ಯಾವ ಥರ ಇರುತ್ತೆ. ಮನುಷ್ಯರಿಗೆ ಅಷ್ಟೇ ಅಲ್ಲ, ದನಗಳಿಗೂ ಈ ಥರ ಬರುತ್ತೆ ನೋಡಿ. ಪಾಪ ಈ ಥರ ಆಗಬಾರ್ದು, ಬಡ ರೈತರಿಗೆ ಈ ಥರ ಆಗಬಾರ್ದು. ರೈತ ನಮ್ಮ ದೇಶದ ಬೆನ್ನೆಲುಬು. ರೈತ ದುಡಿದ್ರೆ, ರೈತ ಬೆಳೆದ್ರೆ ನಮ್ಗೆ ತಿನ್ನೋದಕ್ಕೆ ಒಂದು ಕಾಳು ಅಕ್ಕಿ ಆಗಿರ್ಬೋದು, ಕಾಳು ಕಡಿ ತಿನ್ನೋದಕ್ಕೆ ನಾವು ಕುಂತ್ಕೊಂಡು ಉಣ್ಣೋದಕ್ಕೊಂದು ಇದಾಗಿರುತ್ತೆ. ಪಾಪ ಆ ಎತ್ತು ನೋಡಿ ಮಲ್ಕೊಂಡಿತ್ತು, ಆ ಕಡೆ ಮುಖ ಹಾಕಿ ಮಲ್ಕೊಂಡಿತ್ತು. ನಾನು ವಿಡಿಯೋ ಮಾಡೋಕೆ ನಿಂತ ತಕ್ಷಣ ನನ್ನ ಕಡೆ ಹೊಳ್ಳಿ ಮುಖ ನೋಡ್ತಾ ಇತ್ತು. ಅಯ್ಯೋ ಅವಾಗ ನನಗೆ ಒಂಥರ ಫೀಲ್ ಆಗಿಬಿಡ್ತು. ಪಾಪ ಅದು ಏನು ಅನ್ಕೋಬೇಕು ಅಂದರೆ, ಅಯ್ಯೋ ನಾನು ಹೋಗ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ನನ್ನ ಮುಖ ಅಂತ ಮುಖ ತೋರಿಸಿದ ಹಾಗೆ ಇತ್ತು. ಯಪ್ಪ ನನಗಂತೂ ನಿಜ ಹೇಳ್ತೀನಿ ಸ್ನೇಹಿತರೆ, ಜೀವ ಅದು ನನ್ನ ಮುಖ ನೋಡಿದ ತಕ್ಷಣ, ನನ್ನ ಕಡೆ ವಿಡಿಯೋ ಮಾಡ್ತಾ ಇದ್ನಲ್ವ, ನನ್ನ ಕಡೆ ಹೊಳ್ಳಿ ನೋಡಿದ ತಕ್ಷಣ ಒಂಥರ ಅನಿಸ್ಬಿಡ್ತು ಮನಸ್ಸಿಗೆ. ಅಯ್ಯೋ ಪಾಪ ನಾನು ಹೋಗ್ತೀನಿ, ನೀನು ವಿಡಿಯೋ ಮಾಡಕ್ಕೆ ಬಂದಿಯಾ ನೋಡು ನನ್ನ ಮುಖ ಅಂತ ಅನ್ನೋ ಥರ ಫೀಲ್ ಆಗಿಬಿಡ್ತು ನನಗೆ. ಹಳಾಳಾತು ಪಾಪ, ಅವರು ಕೂಡ ಬಡವರು. ಈ ಎತ್ತಿಗೆ ಕೊಡಲಿಲ್ಲ ಅಂತಂದರೆ ಮುಂದೆ ಅವರು ಇನ್ನೂ ಒಂದು ಎತ್ತು ತರಬೇಕಲ್ವಾ ಸ್ನೇಹಿತರೆ, ಅವರು ಎಲ್ಲಿಂದ ಅಷ್ಟು ದುಡ್ಡು ಕೊಟ್ಟು ತರಬೇಕು? ಅದಕ್ಕಂಥೇಳಿ ಇದನ್ನು ಎತ್ತು ಕೊಟ್ಟುಬಿಟ್ರು. ಇದು ಇಟ್ಕೊಂಡ್ರು ಗಳೆ ಹಚ್ಚಕ್ಕೂ ಆಗಂಗಿಲ್ಲ ಅದು ಎತ್ತು. ಅದನ್ನು ಸೊಸೈಟಿ ಮಾಡಿದ್ರೊಳಗೆ ಅವ್ರ ಪಾಪ ದುಡ್ಡು ಕ ಹ್ಞೂ ಅಂತ ಖರ್ಚಾಗಿ ಹೋಗ್ಬಿಡ್ತಾವ ಅಂತ ಹೇಳಿಬಿಟ್ಟು ದು ಅವರು ಕೊಟ್ರಿ. ಕೊಟ್ಟು ಅದೇ ದುಡ್ಡಿನಲ್ಲೇ ಇನ್ನೂ ಒಂದು ಎತ್ತು ತರಬೇಕಲ್ವ. ಇವಾಗ ಒಂದು ಎತ್ತು ಪೂರ್ತಿ ಹಣ ಕೊಟ್ಟು ತರಬೇಕಂದ್ರೆ ಸುಮ್ಮನೆ ಇದೆಯಾ ಸ್ನೇಹಿತರೆ? ಯಪ್ಪ ಅವ್ರ ಕಷ್ಟ ಅವರಿಗೆ ಗೊತ್ತು. ಅದರಲ್ಲೂ ಓಕೆ ಸ್ನೇಹಿತರೆ, ಹೇಳ್ತೀನಿ ನಾನು ನಿಮಗೆ.
ನಿಮ್ಮ ಕಮೆಂಟಿನ ಮೂಲಕ ಅವರಿಗೆ ಸಮಾಧಾನದ ಒಂದೆರಡು ಮಾತುಗಳನ್ನು ಹೇಳಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಯಾಕಂದರೆ ಅವರು ಕೂಡ ವಿಡಿಯೋ ನೋಡ್ತಾ ಇರ್ತಾರೆ. ಇಡೀ ಎಲ್ಲ ನಮ್ಮ ದೇಶ ಜನತೆನೇ ವಿಡಿಯೋ ಮುಂದೊಂದು ದಿನ ನೋಡುತ್ತೆ. ಹೀಗಾಗಿ ಈ ರೈತನಿಗೆ ನಿಮ್ಮ ಒಂದೆರಡು ಸಮಾಧಾನದ ಮಾತುಗಳನ್ನು ಹೇಳಿ ಕಮೆಂಟ್ ಮೂಲಕ ಅಂತ ನಾನು ಕೇಳ್ಕೊತೀನಿ. ಪಾಪ ತುಂಬ ನೊಂದಿದ್ದಾನೆ ಅವನು. ಅತ್ತಿದ್ದಾರೆ ರಾತ್ರಿ ಎಲ್ಲ ಅವರು ಗಂಡ ಹೆಂಡತಿ ಮಕ್ಕಳು ಎಲ್ಲ ಅತ್ತಿದ್ದಾರೆ. ಯಾಕಂದ್ರೆ ಅದು ಎತ್ತು ಕೂಡ ಅವರಿಗೆ ಒಂದು ಮನುಷ್ಯನಾಗಿತ್ತು ಅವ್ರ ಜೊತೆ. ಹೀಗಾಗಿ ಅವ್ರಿಗೆ ಮನ್ಸಿಗೆ ಭಾಳ ನೋವಾಗೈತಿ. ನಾನು ಯಾರು ಬರೀ ವಿಡಿಯೋ ಮಾಡ್ಕೊಂಡು ಬರೋಕೆ ಹೋದಕ್ಕೆ ಅಷ್ಟೇ ನಾನು ನನಗೆ ಮನಸ್ಸಿಗೆ ಆ ಥರ ನೋವಾಯಿತು, ಆ ಫೀಲ್ ಆಯಿತು. ಇನ್ನು ಅವರು ಆ ಎತ್ತಿನ ಜೊತೆನೇ ಕೆಲಸ ಮಾಡಿದವರು, ಅವ್ರ ಎತ್ತಿನ ಜೊತೆಗೆ ಇದ್ದರು, ಅವ್ರಿಗೆ ಹೆಂಗಾಗಿರಾಕಿಲ್ಲ ಒಂದು ಕ್ಷಣ ಆ ಥರ ಯೋಚನೆ ಮಾಡಿ. ಓಕೆ ಸ್ನೇಹಿತರೆ, ರೈತ ಯಾವಾಗಲೂ ಮುಂದೆ ಬರಬೇಕು, ರೈತನಿಗೆ ಒಳ್ಳೇದಾಗಬೇಕು ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು. ಈ ಥರ ಮಾಡಬಾರ್ದು ದೇವರು. ನಿಮ್ಮ ಕಮೆಂಟ್ ಮೂಲಕ ಅವ್ರಿಗೆ ಒಂದೆರಡು ಸಮಾಧಾನದ ಮಾತು ಹೇಳಿ ಅಂತ ಅಷ್ಟೇ ನಾನು ಕೇಳ್ಕೊತೀನಿ, ಬೇರೆ ಏನೂ ಅಲ್ಲ. ದಯವಿಟ್ಟು ವಿಡಿಯೋ ನೋಡಿ ಅವ್ರಿಗೆ ಒಂದೆರಡು ಸಮಾಧಾನದ ಮಾತು ಹೇಳಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ನನಗಂತೂ ಇವಾಗ ಮಾತಾಡ್ತೀನಿ ಅಂದರೆ ಮಾತಾಡ್ತಾ ಇದ್ದೀನಿ, ಪಾಪ ಎತ್ತಿನ ಚಿತ್ರನ ನನ್ನ ಕಣ್ಮುಂದೆ ಬರ್ತಾಯಿದೆ, ಅದ್ರ ಫೀಲಿಂಗ್ ಆಗ್ತಾಯಿದೆ ನನಗೆ.